ಕಂಪ್ಲಿ ಪಟ್ಟಣದ ಪವಿತ್ರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ದಿನ ತೇರ್ಗಡೆಯಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಇಪ್ಪತ್ಮೂರನೇ ಸಾಲಿನ ಉಚಿತ ಟೈಲರಿಂಗ್ ಕಿಟ್ ನೀಡಿ ಪವಿತ್ರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪ್ರಮಾಣ ಪತ್ರ ಪಡೆದಂತ ಪ್ರತಿಯೊಬ್ಬರಿಗೂ ಒಂದು ಸಾವಿರಕ್ಕೂ ಜನಕ್ಕೂ ಹೆಚ್ಚು ಉದ್ಯೋಗಾವಕಾಶ ಕಲ್ಪಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಪವಿತ್ರ ಅವರು ದೀಪ ಬೆಳಗಿಸುವ ಮುಖೇನ ಕಾರ್ಯಕ್ರಮ ಚಾಲನೆ ನೀಡಿ ಮಾತನಾಡಿದರು. ಪವಿತ್ರ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈವರೆಗೂ ಇಪ್ಪತ್ತೆರಡು ಬ್ಯಾಚ್ಗಳು ಯಶಸ್ವಿಯಾಗಿ ತೇರ್ಗಡೆಗೊಂಡಿದೆ. ನಮ್ಮ ಟ್ರಸ್ಟ್ ವತಿಯಿಂದ ಉಚಿತ ಟೈಲರಿಂಗ್ ಕೋರ್ಸ್ಗಳು ಸತತವಾಗಿ ನಡೆಯುತ್ತಿದ್ದು, ನಲವತ್ತೈದು ದಿನಗಳ ಉಚಿತ ತರಬೇತಿ ನಂತರ ತರಬೇತಿ ಪಡೆದ ಪ್ರತಿಯೊಬ್ಬರಿಗೂ ಸರ್ಟಿಫಿಕೇಟ್ ವಿತರಿಸಲಾಗುವುದು. ಅದೇ ರೀತಿ ಉದ್ಯೋಗಾವಕಾಶ ನಮ್ಮ ಟ್ರಸ್ಟ್ ವತಿಯಿಂದ ಮಾಡಲಾಗಿದೆ. ಈವರೆಗೂ ನಮ್ಮ ಟ್ರಸ್ಟ್ ವತಿಯಿಂದ ಕಲಿತಂತ ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ಮನೆಯಲ್ಲಿ ಕೂರದೆ ನಿರಂತರ ಕೆಲಸವನ್ನ ಮಾಡುವಲ್ಲಿ ಯಶಸ್ವಿಯಾಗಬೇಕೆಂದು ತಿಳಿಸಿದರು.
ಏನೋ ಒಂದು ಸಾಧನೆ ಮಾಡ್ಲೇಬೇಕು ಅನ್ನೋ ಹಠ ಕಿಚ್ಚು ನಿಮ್ಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಹಾಗೆ ಆಗುತ್ತೆ, ನಾವು ಮಾಡ್ತೀವಿ, ಸಾಧನೆ ಮಾಡ್ತೀವಿ ಅನ್ನೋ ಛಲ ತೊಟ್ಟು ಮುನ್ನಡೀರಿ. ಪ್ರತಿ ಒಬ್ರು ಇಲ್ಲಿ ಒಬ್ಬೊಬ್ಬ ಹೀರೋಯಿನ್ನೇ. ಏನೋ ಟಿವಿನಲ್ಲಿ ಫಿಲಂ ನೋಡ್ತಾ, ಸಿನಿಮಾ ನೋಡ್ತಾ ಅಲ್ಲಿ ಹೀರೋಯಿನ್ ಇದ್ದಾರೆ ಅಂತ ಅನ್ಕೋಬೇಡ್ರಿ. ಇಲ್ಲಿರೋ ಪ್ರತಿ ಒಬ್ರು ಒಬ್ಬೊಬ್ಬ ಹೀರೋಯಿನ್ನೇ. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಅದಕ್ಕೆ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಗೆ ಗೊತ್ತಿಲ್ಲದ ಹಾಗೆ ಒಂದು ಶಕ್ತಿ ನಿಮ್ಮಲ್ಲಿ ಹುದುಗಿರುತ್ತೆ, ಅದನ್ನ ಯೂಸ್ ಮಾಡ್ಕೊಳ್ರಿ. ಆ, ಏನೋ ಒಂದು ಸಾಧನೆ ಮಾಡ್ಬೇಕಂತ ಆಲೋಚನೆ ಮಾಡಿ, ಒಂದು ಒಳ್ಳೆ ನಿರ್ಧಾರ ತಗೊಂಡು ಒಂದು ಒಳ್ಳೆ ಕೆಲ್ಸಕ್ಕೆ ಕೈ ಹಾಕಿ, ಕೈ ಹಾಕ್ಬಿಟ್ಟು ಆ, ಏನು ಇದು ಒಂದ್ಸರಿ ಸಕ್ಸಸ್ ಆಗ್ಲಿಲ್ಲ ಅಂತ ಹೇಳಿ ಎದ್ ಬೀಳ್ಬೇಡ್ರಿ. ಹಠ ಇರ್ಬೇಕು, ಛಲ ಇರ್ಬೇಕು. ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಆ ಹಠ ಛಲದಿಂದ ನಿಮ್ಮ ಜೀವನನ ರೂಪಿಸ್ಕೊಳ್ಳಿ. ನೀವೇನಾದ್ರೂ ಸಾಧನೆ ಮಾಡೋದಕ್ಕೆ ಮೊದಲು ಹೆಜ್ಜೆ ಇಟ್ಟಾಗ ತುಂಬಾ ಕಷ್ಟ ಆಗುತ್ತೆ. ಹೇಗಪ್ಪ ಮಾಡೋದು, ನನ್ ಕೈಲಿ ಆಗುತ್ತಾ ಇಲ್ಲ, ಆ ಅಪನಂಬಿಕೆನೇ ಬೇಡ. ಎಲ್ಲರಲ್ಲಿ ಒಂದ್ ಶಕ್ತಿ ಇದೆ, ಮಾಡೇ ಮಾಡ್ತೀನಿ ಅಂತ ಹೇಳಿ ಹಠ ತೊಡಿ, ಅದು ಸಾಧ್ಯ ಆಗೋವರೆಗೂ ಬಿಡ್ಬೇಡಿ. ಆ ಹ್ಯಾಂಡಿಕ್ಯಾಪ್ಟ್ ಕಾಲಿಲ್ದವನು ಮೇಲೆ ಹೋಗಿ ನಿಂತ್ಕೊಂಡು ನೋಡ್ದ, ಅದೇ ತರ ಅಲ್ಲಿ ಹೋದ ತಕ್ಷಣ ಅವನಿಗೆ ಆಯಾಸ ಎಲ್ಲ ಹೋಯ್ತು. ನೀವು ಅಷ್ಟೇ, ಇವತ್ತಿನಿಂದನೇ ಎಲ್ರು ಒಂದು ಸಂಕಲ್ಪ ಮಾಡಿ, ನಾವೇನೋ ಒಂದು ಸಾಧನೆ ಮಾಡ್ಬೇಕು ಅಂತ ಅಂದ್ಕೊಳ್ಳಿ. ಅಂದ್ಕೊಂಡ್ಮೇಲೆ ಎಷ್ಟು ಸರಿ ಕೆಳಗ್ ಬಿದ್ರು ಸರಿ ಮೇಲೆ ಎದ್ದು ನಿಂದ್ರೋದಕ್ಕೆ ನೀವು ಟ್ರೈ ಮಾಡಿ. ಅವಾಗ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿರೋ ಪ್ರತಿಯೊಬ್ರು ಒಬ್ಬ ಪವಿತ್ರ ಆಗಿ ನಿಂತ್ಕೊಂತಾರೆ ಅಂತ ಹೇಳಿ ನಾನು ಆಶಿಸ್ತೇನೆ.
ಕಾರ್ಯಕ್ರಮದ ನಿರೂಪಣೆ ರಜನಿ ಅನಿಲ್ ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಿವನಗೌಡ, ಪವಿತ್ರ ಶಿವನಗೌಡ, ಹೇಮಂತ್ ಸಿಂಗ್, ಮ್ಯಾನೇಜರ್ ಆದ ಜಗದೀಶ್, ಸ್ವಾತಿ, ಶೈಲಜಾ, ರಜನಿ, ಚಂದ್ರಕಲಾ, ಪದ್ಮಾವತಿ, ಉದಯ್ ಮೇರಿ, ಪೂಜಾ, ಸಾಧಿಕಾ, ಸುಧಾ ಮತ್ತು ಟ್ರಸ್ಟ್ ಪದಾಧಿಕಾರಿಗಳು, ಟೈಲರಿಂಗ್ ತರಬೇತಿಯ ತರಬೇತುದಾರರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. Bureau report ರಘುವೀರ್, Siddi T V, Kampli.
Tailoring ಅಂತ ಹಾಸನದಲ್ಲಿರ್ತಕ್ಕಂಥ ಬಹುದೊಡ್ಡ ಕಂಪನಿ, ಎರಡು ಸಾವಿರ ಕೋಟಿ ವಹಿವಾಟಿರುವಂತ ದೊಡ್ಡ ಅತಿ ದೊಡ್ಡ ಕಂಪನಿ. ಇಲ್ಲಿ ನಮ್ಗೆ ಮಿನಿಮಮ್ ಏಟ್ ಪಾಸ್ ಇದ್ರೆ ಸಾಕು. ಅಪ್ ಟು ನಿಮ್ ಮಾಸ್ಟರ್ ಡಿಗ್ರಿ, ಇಂಜಿನಿಯರಿಂಗ್, ಬಿ ಏನೇ ಮಾಡಿದ್ರು ಕೂಡ ನಾವು ಕೆಲ್ಸಕ್ಕೆ ತಗೋತೀವಿ. ಒಂದು ಕ್ರೈಟೇರಿಯಾ ಏನಂತಂದ್ರೆ ನೀವು ಮಿನಿಮಮ್ ಏಟ್ ಪಾಸ್ ಇರ್ಬೇಕು, ತರ್ಟಿ ಫೈವ್ ಏಜ್ ಒಳಗೆ ಇರ್ಬೇಕು. ಇಷ್ಟೇ ಕೂಡ ಇದು ಇಂಥ ಸಂಸ್ಥೆಗಳಲ್ಲಿ ಟ್ರೈನಿಂಗ್ ತಗೊಂಡಿದ್ರೆ ನಾವು ಡೈರೆಕ್ಟ್ ಆಗಿ ಮೇಡಮ್ಗೆ ನಾವು ಹೈಯರ್ ಮಾಡ್ತೀವಿ ಕಂಪ್ನಿಗೆ. ನಿಮ್ಗೆ ಅದೇ ಜೊತೆಗೆ ಇಲ್ಲೇ ಟ್ರೈನಿಂಗ್ ತಗೊಂಡಿರ್ತೀರಾ, ಅದ್ರಲ್ಲೂ ಕೂಡ ನಾವು ಇಲ್ಲಿ ಮೇಡಮ್ ಏಯ್ಟಿ ಪರ್ಸೆಂಟ್ ಟ್ರೈನಿಂಗ್ ಕೊಟ್ಟಿರ್ತೀವಿ, ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ನಿಮ್ಮ ಬಿಹೇವಿಯರ್ ಮತ್ತೆ ನಡವಳಿಕೆಗಳು ನೀವು ಸಂಸ್ಥೆಯಲ್ಲಿ ಹೇಗೆ ಇರ್ಬೇಕು ಅನ್ನೋದನ್ನ ನಾವು ಒಂದು ಟೆನ್ ಡೇಸ್ ಕಲಿಸ್ಕೊಡ್ತೀವಿ. ಅದಾದ ನಂತರ ನಮ್ದು ಯಾವ ತರ ವರ್ಕ್ ಇರುತ್ತೆ ಅಂತಂದ್ರೆ, ನಿಮ್ಗೆ ಗೊತ್ತಿದ್ಯಾ ನಿಮ್ ಬಟ್ಟೆ ಎಲ್ಲ ಹೇಗೆ ರೆಡಿ ಆಗುತ್ತೆ ಅನ್ನೋದು ಗೊತ್ತಿದ್ಯಾ ನಿಮ್ಗೆ? ನೀವ್ ಏನೇ ಮಾಡಿರ್ತೀರಾ, ಬಟ್ಟೆ ತಗೊಳ್ತೀರಾ ಗಾರ್ಮೆಂಟ್ಸ್ ಇಲ್ಲ ಅಂಗಡಿಯಲ್ಲಿ ಹೋಗಿ ಬಟ್ಟೆ ತಗೊಳ್ತೀರಾ, ಅಷ್ಟೇ ಗೊತ್ತಿರುತ್ತೆ ನಿಮ್ಗೆ. ನಮ್ದು ಕಂಪನಿ ಬಂದು ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ, ಏಷ್ಯಾದಲ್ಲಿ ಬಹುದೊಡ್ಡ ಕಂಪನಿ, ಎರಡನೇ ಬಹುದೊಡ್ಡ ಕಂಪನಿ. ನಮ್ದು ಪಿಲ್ಲೋ ಕವರು, ಕರ್ಟನ್ಸ್ ಮತ್ತೆ ಬೆಡ್ಶೀಟ್ ಬರುತ್ತೆ ಗೊತ್ತಾ, ನಿಮ್ ಮನೇಲೆಲ್ಲ ಯೂಸ್ ಮಾಡ್ತಿರಲ್ಲ, ಅದೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಮತ್ತೆ ಈಗ ಹೊಸ ಪ್ಲಾಂಟ್ ಓಪನ್ ಮಾಡಿದ್ವಿ, ಟೆರಿ ಟವಲ್ಸ್ ಅಂತ, ಟರ್ಕಿ ಟವಲ್ಸ್ ಕೇಳಿದ್ರಲ್ಲ, ಅದೇ ಪ್ಲಾಂಟ್ ನಮ್ದು ಟೆರಿ ಟವಲ್ಸ್ ಅಂತ ಯೂಸ್ ಮಾಡ್ತಾ ಇದ್ದೀವಿ. ನಮ್ದು ಇದೆಲ್ಲಾ ಪ್ರೊಡಕ್ಷನ್ ಬಂದು ನಮ್ದು ಮಾರ್ಕೆಟ್, ಇಂಡಿಯಾ ಮಾರ್ಕೆಟ್ ಯಾವ್ದು ಇಲ್ಲ, ಎಕ್ಸ್ಪೋರ್ಟ್ ಮಾರ್ಕೆಟ್ ಆಗುತ್ತೆ. ಆಯ್ತಾ? ನಿಮ್ಗೆ ಇಲ್ಲಿಂದ ಸರ್ ಹಾಸನ್ಗೆ ಹೇಗ್ ಸರ್ ಬರೋದು, ಅಲ್ಲಿ ಹೆಂಗ್ ಸರ್ ಇರೋದು, ಯಾವ ತರ ಸರ್ ಕೆಲಸ ಮಾಡೋದು, ಸಂಬಳ ಎಷ್ಟು ಕೊಡ್ತೀರಾ ಅನ್ನೋದೆಲ್ಲ ನಿಮ್ಗೆ ಮನ್ಸಲ್ಲಿದೆ. ನಾನು ಅದನ್ನ ಮಾತಾಡ್ತೀನಿ. ಆಕ್ಚುಲಿ ನಮ್ದು ಕಾರ್ಮಿಕರ ಕಾಯ್ದೆಯಲ್ಲಿ ಏನ್ ಬರುತ್ತೆ, ಪಿ ಎಫ್ ಬರುತ್ತೆ, ಇ ಎಸ್ I ಬರುತ್ತೆ, ಬೋನಸ್ ಬರುತ್ತೆ. ನಿಮ್ಗೆ ಅಷ್ಟು ಕೂಡ ಕಾರ್ಮಿಕ ಕಾಯ್ದೆಯಲ್ಲಿ ಏನಿದೆ ನಿಮ್ಗೆ ಎಲ್ಲ ಕೂಡ ನಾವು ಸೌಲಭ್ಯಗಳು ಕೊಡ್ತೀವಿ. ಆಯ್ತಾ?
ಶ್ರುತಿತತ್ವಾಯ ಗುರವೇ ನಮಃ. ಗಮಗಧೀಭಾವರಸರಸಿತಾಯ ಗುರವೇ ನಮಃ. ಮಮ ವಿಧಿರಾಗನರಹರಿ तं सद्गुरुं नमः।